ಸ್ನೇಹಿತರೆ, ನಾನೊಂದು ಸ್ವಲ್ಪ ಮೇಕೆಗಳನ್ನ ಹೊರಗಡೆ ಬಿಟ್ಟಿದ್ದೆ. ಅಲ್ಲೇ ಹೊರಗಡೆ ಮೇಯಿಸ್ತಾ ಇರುವಾಗ ನಮ್ಮ ಪಕ್ಕದ ಎಸ್ಟೇಟ್ ಅವನವರು ಅವ್ರದ್ದು ಬನ್ನೂರು ಟಗರೈತೆ ನೋಡಿ ಕುರಿಗಳು. ಆ ಕಡೆಯಿಂದ ಕಾಂಪೌಂಡ್ ಐತೆ, ಈ ಕಡೆ ಕಾಂಪೌಂಡಲ್ಲಿ ನಮ್ಮವೈತೆ. ಒಂದು ನಲವತ್ತೈತೆ ಕುರಿಗಳು ಬನ್ನೂರ್ದು ಒಳ್ಳೆ ಕುರಿ ಸಾಕಿದ್ದಾರೆ. ನೋಡಿ ಯಾವ ಥರ ಅವೇನು ಮೇಯಿಸ್ಬಿಟ್ರೆ, ಹೊರಗಡೆ ಮೇಯಿಸ್ಬಿಟ್ರೆ ಯಾವ ಥರ ಇರ್ತಾವೆ ಅನ್ನೋದಕ್ಕೆ ನಿಮ್ಗೆ ತೋರಿಸ್ತೀನಿ ನೋಡಿ. ಮೇಯಿಸ್ತಾವೆ ನೋಡಿ, ಇಲ್ಲೊಂದು ನಲವತ್ತೈತೆ ಕುರಿ. ಯಾವಾಗ ಇವರು ಎಸ್ಟೇಟಲ್ಲಿ ಹೊರಗಡೆ ಮೇಯಿಸ್ತಾರೆ. ಭಾಳ ಚೆನ್ನಾಗೈತೆ ಬನ್ನೂರು ಟಗರುಗಳು ಇವು. ಇದ್ರ ಮಾಂಸನೂ ಅಷ್ಟೇ ಅಷ್ಟೇ ಟೇಸ್ಟ್ ಇರ್ತವೆ, ರುಚಿಯಾಗಿರ್ತದೆ ಇದು. ಯಾಕಂದರೆ ನೆಲದಲ್ಲೇ ಬೆಳೀತಿದ್ದು, ಮೇಲೆ ಬೆಳೆಯಲ್ತಿದ್ದು, ಕುಳ್ಳಗಿರ್ತದೆ. ನೋಡಿಕೆ ಏನಪ್ಪ ಇದು ಅನ್ಬೋದು, ಒಳ್ಳೆ ದಷ್ಟಪುಷ್ಟವಾಗಿರ್ತದೆ. ಮೈಯೆಲ್ಲ ಬಿರಿ ಮೂಳೆನೇ ಇರಲ್ತದೆ, ಮಾಂಸ ಜಾಸ್ತಿ ಇರ್ತದೆ ಇದರಲ್ಲಿ. ಇದು ಕೆ ಜಿ ಇದು ಒಂದು ಸಾವಿರ ಅಂತ ಹೇಳ್ತಾರೆ ಅವರು. ಆದರೂ ಮಾಂಸಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ, ಯಾಕಂದರೆ ಕಷ್ಟ ಬಿದ್ದು ಮೇಯಿಸ್ತಾನೆ ರೈತ, ಅಷ್ಟೇ ಚೆನ್ನಾಗಿರ್ತಾವೆ ಅಂತ ಹೇಳ್ತೀನಿ ನಾನು. ಇನ್ನೊಂದು ಸ್ನೇಹಿತರೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ಹೊರಗಡೆ ಬಿಟ್ಟು ಮೇಯಿಸಿದ್ರೆ ನಮಗೆ ಡಬಲ್ ಆದಾಯ ಇರ್ತದೆ ಕುರಿಗಳಿಂದ. ಯಾಕೆ ಅಂದರೆ ತೋಟದಲ್ಲಿರೋ ಸತ್ತಿ ಎಲ್ಲ ಮೇಯ್ದು ಬಿಡ್ತವೆ, ಅವಕ್ಕೂ ಸ್ಟ್ಯಾಂಡಲ್ಲಿ ಇದ್ದಿದ್ದು ಗೊರ್ಸಲ ಬೆಳೆದ್ಬಿಡ್ತವೆ, ಗೊರ್ಸಲ ಸಮಿತ ಇರ್ತವೆ, ಆರೋಗ್ಯ ಚೆನ್ನಾಗಿರ್ತದೆ, ಗಾಳಿ ವಾತಾವರಣ ಚೆನ್ನಾಗಿರ್ತದೆ, ರೋಗ ರುಜಿನೂ ಬರಲ್ಲ. ಸ್ಟ್ಯಾಂಡಲ್ಲಿ ಇಪ್ಪತ್ನಾಲ್ಕು ಗಂಟೆ ಕೂಡ್ತಾಯಿದ್ರೆ ರೋಗಾಣುಗಳು ಜಾಸ್ತಿ ಇರ್ತವೆ, ಅವಕ್ಕೆ ಮೇವು ಮೇಂಟೈನ್ ಮಾಡೋಕ್ಕಾಗಲ್ತು. ಹೊರಗಡೆ ಸ್ವಲ್ಪ ಬಾಯಿ ಆಡ್ಕೊಂಡ್ಬಿಟ್ಟಿಂತೆ ಬೇಸಿಗೆ ಕಾಲದಲ್ಲಿ ಅವ್ಕೆ ಇಷ್ಟವಾದಂಥ ಕಡ್ಡಿ ಕಸ ಏನೋ ತಿಂದ್ಬಿಟ್ಟು ನೀರು ಕುಡಿದ್ರೆ ಅವಕ್ಕೆ ಎಷ್ಟೋ ಸಮಾಧಾನ. ನಾವು ಮನೇಲೇ ಕೂಡ ಹಾಕೊಂಡಿದ್ರೆ ಮೇವುಗಳನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ, ಯಾವಾಗ ಸಂಜೆ ಗಂಟ ಅವೇ ಒಂದು ಇದಾಗೋಯ್ತದೆ. ಹೊರಗಡೆ ಒಂದು ಸ್ವಲ್ಪ ಬಾಯಾಡ್ಸ್ಕೊಬಂದು ಕೂಡ್ಬಿಟ್ರೆ ಸಾಕು, ನೀರು ಕುಡಿದ್ಬಿಟ್ರೆ ಅವಕ್ಕೆ ಎಷ್ಟೋ ನೆಮ್ಮದಿ ಆಯ್ತದೆ ನೋಡಿ. ಹೊರಗಡೆ ಮೇಯ್ದ್ರೆ ಕುರಿಗಳು ಯಾವ ಥರ ಅವೆ ನಿಮ್ಗೆ ಕಾಣ್ತಾ ಇರ್ಬೋದು. ಬನ್ನೂರು ಕುರಿಗಳು ಮರಿಗಳು ಅಷ್ಟೇ ಚೆನ್ನಾಗವೆ. ಹೊರಗಡೆ ಮೇಯ್ಸ್ರೆ ಯಾವ ಥರ ಏನು ಇರ್ತವೆ ಅನ್ನೋದಕ್ಕೆ ನೋಡಿ ಇದೇ ಸಾಕ್ಷಿ. ಯಾರೇ ಆಗಲಿ ಮೇಕೆ ಆಗ್ಬೋದು ಕುರಿ ಆಗ್ಬೋದು ಸಾಕುವಂಥವ್ರು ಹೊರಗಡೆ ಒಂದು ಅವರ್ ಎರಡು ಅವರ್ ಬಿಟ್ಟರೆ ಅವಕ್ಕೂ ಆರೋಗ್ಯ ಚೆನ್ನಾಗಿರ್ತದೆ, ಗಾಳಿ ವಾತಾವರಣ. ನಾನು ಹೇಳ್ದಂಗೆ ಇನ್ನೊಂದು ಏನಪ್ಪ ಅಂದರೆ ಸ್ನೇಹಿತರೆ, ಕುರಿಗಳು ಗಲೀಜಾಗೋ ತಪ್ಪು, ಗಾಳಿಲೆಲ್ಲ ಮೈಯೆಲ್ಲ ಹಾರ್ಕೋತದೆ. ಆ ಥಂಡಿ ಶೀತಾಂಶ ಇದ್ದಾಗ ಬೆವರಿನಂಶ ಇರ್ತದೆ ರೋಮದೊಳಗಡೆ, ಆ ಬಂಡು ಅಂತೀವಲ್ಲ ಮೈಲಿರುವ ಆ ಕೂದಲು, ಆ ಕೂದಲೊಳಗೆ ಅಂತ ಬೆವರೆಲ್ಲ ಹಾರ್ಕೋತದೆ ಬಿಸಿಲಲ್ಲಿ. ಆದ್ರಿಂದನೇ ಬಿಸಿಲಿಗೆ ಒಂದೊಂದು ಅವರು ಕುರಿನೇ ಆಗಲಿ ಮೇಕೆ ಆಗಲಿ ಬಿಡ್ರಿ ಅಂತ ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ. ಇನ್ನೊಂದು ಸ್ನೇಹಿತರೆ, ಸಂತತಿ ಕಮ್ಮಿನೇ ಇರೋದು. ಈ ಸಂತತಿನ ಬಂಡೂರು ಕುರಿನ ಉಳಿಸ್ಬೇಕು, ಬೆಳೆಸ್ಬೇಕಂತ ಹೇಳ್ತೀನಿ. ಯಾಕಂದರೆ ರೈತರುಗಳು ಇದಕ್ಕೆ ರೋಗಾಣು ಜಾಸ್ತಿ, ಮೇಂಟೆನೆನ್ಸ್ ಜಾಸ್ತಿ ಅಂತಾರೆ. ಈ ಥರ ಹೊರಗಡೆ ಬಿಟ್ಟು ಮೇಯಿಸ್ರೆ ರೋಗ ಸ್ವಲ್ಪ ಕಮ್ಮಿನೇ ಇರ್ತದೆ. ಆದ್ದರಿಂದ ಇದನ್ನ ಈ ತಳಿನ ಉಳಿಸಿ ಮಾಂಸಕ್ಕೋಸ್ಕರ ಒಳ್ಳೆ ಇದು ಚೆನ್ನಾಗಿರ್ತದೆ ಮೀಟಿದು. ಕೊಬ್ಬಿನಂಶ ಕಮ್ಮಿ ಇದ್ರೂ ಮೈಯೆಲ್ಲ ಬರೀ ಮಾಂಸನೇ ಇರ್ತದೆ, ಒಳ್ಳೆ ರುಚಿಯಾಗಿರ್ತದೆ ಅಂತ ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ.